ತಡೆಹಿಡಿಯಲಾಗಿದ್ದ ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ನೀಡಲಾಗ್ತಾ ಇರುವ ಶೈಕ್ಷಣಿಕ ಧನ ಸಹಾಯ ಹಣವನ್ನು ಶೀಘ್ರವಾಗಿ ಬಿಡುಗಡೆಗೊಳಿಸಬೇಕು, ಕಲ್ಯಾಣ ಮಂಡಳಿ ಪುನರ್ ರಚನೆ ಮಾಡಿ ಸಿಐಟಿಯು ಸಂಘಕ್ಕೆ ಪ್ರಾತಿನಿಧ್ಯ ನೀಡಬೇಕು ಮತ್ತು ಇನ್ನಿತರ ಕಾರ್ಮಿಕರ ಬೇಡಿಕೆಗಳನ್ನು ಮುಂದಿಟ್ಟು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಮಾರ್ಚ್ 3ರಿಂದ 7ರವರೆಗೆ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಕರ್ನಾಟಕ ರಾಜ್ಯ ಕಟ್ಟಡ ಕಾರ್ಮಿಕರ ಸಂಘ ರಾಜ್ಯಾಧ್ಯಕ್ಷರಾದ ಬಾಲಕೃಷ್ಣ ಶೆಟ್ಟಿ ಮಾಹಿತಿಯನ್ನು ನೀಡಿದ್ದಾರೆ. ಕಟ್ಟಡ ಕಾರ್ಮಿಕರ ಸಂಘ ಕೊಡಗು ಜಿಲ್ಲಾ ಘಟಕ ವತಿಯಿಂದ ವಿರಾಜಪೇಟೆ ನಗರದ ದೊಡ್ಡಟ್ಟಿ ಚೌಕಿ ಶಾಖೆಯ ಕಚೇರಿಯಲ್ಲಿ ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಮಾರ್ಚ್ 3ರಿಂದ 7ರವರೆಗೆ ನಡೆಯುವ ಬೃಹತ್ ಪ್ರತಿಭಟನೆಯ ಬಗ್ಗೆ ಮಾಹಿತಿ ನೀಡಲು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿತ್ತು.
60,000 ರೂಪಾಯಿ ಸಿಗ್ತಾ ಇರುವಂಥ ಸ್ಕಾಲರ್ಶಿಪ್ಪನ್ನು 11,000 ರೂಪಾಯಿಗೆ ಇಳಿಸಿದ್ದಾರೆ. ಇದು ಸರಿಯಲ್ಲ ಅಂತೇಳಿ ಹೇಳುವಂಥ ಇದನ್ನು ನಾವು ಹಲವಾರು ಸಂದರ್ಭಗಳಲ್ಲಿ ಹೋರಾಟಗಳ ಮುಖಾಂತರ ಮನವರಿಕೆ ಮಾಡಿದ್ದೀವಿ. ಈಗ ನಾಡ್ದು ಮಾರ್ಚ್ 5ನೇ ತಾರೀಕಿಗೆ ಕೂಡ ಒಂದು ದೊಡ್ಡ ಹೋರಾಟ ಬೆಂಗಳೂರಿನಲ್ಲಿ ನಡೀಲಿಕ್ಕಿದೆ. ಅದಲ್ಲದೆ ಬೇರೆ ಅದು ಹೈಕೋರ್ಟಲ್ಲಿ ಕೂಡ ನಾವು ಕೇಸ್ಗಳನ್ನು ಹಾಕಿ ಹೈಕೋರ್ಟು ಜಸ್ಟಿಸ್ ನಾಗಪ್ರಸನ್ನ ಅವರು ಒಂದು ಐತಿಹಾಸಿಕ ತೀರ್ಪನ್ನು ಕೊಟ್ಟಿದ್ದಾರೆ. ಇದು 3 ವರ್ಷದ ಒಂದು ಸ್ಕಾಲರ್ಶಿಪ್ ಯಾವ್ದು ಪೆಂಡಿಂಗ್ ಇದೆ, ಅದೆಲ್ಲವನ್ನು ಕೊಡಬೇಕು. ಅದ ಕಟ್ಟಡ ಕಾರ್ಮಿಕರು ಬಡಜನ ವಿಭಾಗಕ್ಕೆ ಸೇರಿದವರು, ಅವರಿಗೆ ಅದು ಸಿಗಬೇಕು. ಅವರು ಪುನಃ ಕೋರ್ಟ್ ಹತ್ರ ಬಾರದೇ ಇದ್ದಾಗೆ ನೋಡ್ಕೊಳ್ಳಿ ಅಂತೇಳಿ ಹೇಳುವಂಥ ಆದೇಶವನ್ನು ಕೂಡ ಕೊಟ್ಟಿದ್ದಾರೆ ಅಂತೇಳಿ ಹೇಳುವಂಥದ್ದು ಈ ಸಂದರ್ಭದಲ್ಲಿ ಗಮನಕ್ಕೆ ತಗೊಳ್ಳುವಂಥ ವಿಷಯ.
ಕಟ್ಟಡ ಕಾರ್ಮಿಕರ ಸಂಘದ ಕೊಡಗು ಜಿಲ್ಲಾ ಶಾಖೆಯ ಅಧ್ಯಕ್ಷರಾದ ಎಸಿ ಸಾಬು ಮಾತನಾಡಿ, ಕೊಡಗಿನಲ್ಲಿ ನೂರಾರು ಸಂಖ್ಯೆಯಲ್ಲಿ ನೈಜ ಕಾರ್ಮಿಕರಿದ್ದಾರೆ. ಕೊಡಗು ಜಿಲ್ಲೆಯಲ್ಲಿ ಸರ್ವರ್ ಸಮಸ್ಯೆಯಿಂದಾಗಿ ಕಾರ್ಮಿಕರ ವಿವಿಧ ಸೌಲಭ್ಯಕ್ಕೆ ಸಲ್ಲಿಸುವ ಅರ್ಜಿಗಳು ವಿಲೇವಾರಿಯಾಗದೆ ಸಕಾಲದಲ್ಲಿ ದೊರಕುವ ಸವಲತ್ತುಗಳಿಂದ ವಂಚಿತರಾಗಿದ್ದಾರೆ ಎಂದರು.
ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಈ ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ದೊಡ್ಡ ರೀತಿಯಲ್ಲಿ ಈ ನಕಲಿ ಕಾರ್ಡ್ಗಳನ್ನು ನೋಂದಾವಣಿ ಮಾಡಿದ್ದಾರೆ ಅಂತ ಹೆಸರಿನಲ್ಲಿ ಈ ಕಾರ್ಡ್ಗಳನ್ನು ರದ್ದು ಮಾಡ್ತಾ ಇದ್ದಾರೆ. ಅವರು ರದ್ದು ಮಾಡುವುದನ್ನು ರದ್ದು ಮಾಡಲಿ, ನಕಲಿ ಕಾರ್ಡ್ಗಳನ್ನು ಅವರು ಅದನ್ನು ರದ್ದು ಮಾಡಲಿ. ನಮಗೆ ನಮ್ಮ CITU ಕೂಡ ನಾವು ಅದಕ್ಕೆ ಸಪೋರ್ಟ್, ಬೆಂಬಲವನ್ನು ಮಾಡ್ತಾ ಇದ್ದಾರೆ. ಆದರೆ ಆ ಹೆಸರಿನಲ್ಲಿ ಈಗ ಎಲ್ಲ ಸೌಲಭ್ಯಗಳನ್ನು ಅವರನ್ನು ಕಡಿಮೆ ಮಾಡಿದ್ದಾರೆ. ಆ ಹೆಸರಿನಲ್ಲಿ ನೋಂದಾವಣೆ ಸಂದರ್ಭ ಕೂಡ ದೊಡ್ಡ ರೀತಿಯಲ್ಲಿ ಗೊಂದಲಗಳು ಮಾಡ್ತಾ ಇದ್ದಾರೆ. ನವೀಕರಣದಲ್ಲಿ ದೊಡ್ಡ ರೀತಿಯಲ್ಲಿ ಸಮಸ್ಯೆಗಳಾಗ್ತಾ ಇದೆ.
ಗೋಷ್ಠಿಯಲ್ಲಿ ಕಟ್ಟಡ ಕಾರ್ಮಿಕರ ಸಂಘದ ಕೊಡಗು ಜಿಲ್ಲಾ ಶಾಖೆಯ ಖಜಾಂಚಿ ಸಿಎ ಹಮೀದ್, ಸದಸ್ಯರಾದ ಖಾಸಿಂ, ಪೊನ್ನಂಪೇಟೆ ತಾಲೂಕು ಅಧ್ಯಕ್ಷರಾದ ಸುದರ್ಶನ್ ಪಾಲ್ಗೊಂಡಿದ್ದರು.